ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, Israel ಮೇಲೆ iran ದಾಳಿಗೆ 48 ಗಂಟೆಗಳಿಗಿಂತ ಹೆಚ್ಚಿನ ಸಮಯವಾಗಿದ್ದು, ಈ 48 ಗಂಟೆಯಲ್ಲಿ ಈ ದಾಳಿಯ ಮೇಲೆ ಜಗತ್ತಿನ ಪ್ರತಿಯೊಂದು ದೇಶವೂ ಪ್ರತಿಕ್ರಿಯೆ ನೀಡಿದೆ. ಅದು ಸ್ವತಃ ವರ್ಲ್ಡ್ ಲೀಡರೇ ಬಂದು ಕೊಡುವುದಾಗಿರಲಿ ಅಥವಾ ಸರ್ಕಾರದ ವಕ್ತಾರರೇ ಆಗಲಿ, ಹಾಗೂ ಹೆಚ್ಚಿನ ದೇಶಗಳಲ್ಲಿ ಈ ಒಂದು ಆಕ್ಟಿವಿಟಿಗೆ ಕಂಡೆಮ್ಡ್ ಮಾಡಿದ್ದಾರೆ, ಇದನ್ನ ಖಂಡಿಸಿದ್ದಾರೆ, ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ಈ ಎರಡು ದೇಶಗಳಿಗೆ ಈಗ ಶಾಂತವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ 48 ಗಂಟೆಗಳು ಆದರೂ ಕೂಡ ಚೀನಾವು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಿಲ್ಲ ಅನ್ನೋದನ್ನ ತಿಳ್ಕೊಂಡ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಚೀನಾ ಈ 48 ಗಂಟೆಯಲ್ಲಿ ಯಾವ್ಯಾವ ದೇಶಗಳಿಂದ ಹೇಗೆ ಹೇಗೆ ರಿಯಾಕ್ಷನ್ ಬರ್ತದೆ ಅನ್ನೋದನ್ನ ಮೌನವಾಗಿ ಕೂತ್ಕೊಂಡೇ ಜಗತ್ತನ್ನ ಎನಲೈಸ್ ಮಾಡ್ತಾ ಇತ್ತು. ಹಾಗೂ ಇದರ ನಂತರ ಈಗಿಂದ ಕೆಲವು ಗಂಟೆಗಳಲ್ಲಿ ಚೀನಾದ ಸರ್ಕಾರವು ಮೊದಲ ದೊಡ್ಡ ಹೇಳಿಕೆಯನ್ನ ಕೊಟ್ಟಿದೆ. ಹಾಗೂ ಗೆಳೆಯರೇ, ಇದು ಯಾವುದೇ ಒಂದು ಹೇಳಿಕೆ ಅಲ್ಲ ಹಾಗೂ ಯಾವುದೇ ಒಂದು ರಿಯಾಕ್ಷನ್ ಅಲ್ಲ. ಆಕ್ಚುಲಿ ಇದನ್ನ ನೋಡಿ ಪೂರ್ತಿ ಜಗತ್ತು ಆಶ್ಚರ್ಯವಾಗಿದೆ. ಯಾಕಂದ್ರೆ ಇದು ಚೀನಾದ ಭಾರಿ geopolitics shift ಆಗಿದ್ದು ಅವರ ಪಾಲಿಸಿಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಯಾಕಂದ್ರೆ ಚೀನಾ ಮೊದಲ ಬಾರಿಗೆ iran ಅನ್ನ ಬಹಿರಂಗವಾಗಿ ಬೆಂಬಲಿಸಿದೆ. ಹೌದು ಗೆಳೆಯರೇ, ಹಾಗೇನೆ ಅವರು iranಗೆ ಸ್ವಯಂ ರಕ್ಷಣೆಯ ಸಂಪೂರ್ಣ ಹಕ್ಕಿದೆ ಅನ್ನೋದನ್ನ ಹೇಳಿದ್ದಾರೆ. ಇದಷ್ಟೇ ಅಲ್ಲದೆ ನೀವು ಸ್ಕ್ರೀನ್ ಮೇಲೆ ನೋಡಿ, ಚೀನಾ Israelಗೆ ಏನ್ ಹೇಳಿದೆ ಅಂದ್ರೆ, ನೀವು iranನ ಎಂಬಾಸಿ ಮೇಲೆ ಮಾಡಿದ ದಾಳಿ ಬಹಳಷ್ಟು ಕ್ರೂರವಾಗಿದೆ, ಇದು ತುಂಬಾ ಕೆಟ್ಟದಾಗಿದ್ದು ಈ ರೀತಿಯಾಗಿ ನೀವು ಮಾಡಬಾರ್ದಿತ್ತು ಅಂತ ಚೀನಾ Israelಗೆ ಮತ್ತಷ್ಟು ಸಲಹೆ ನೀಡಿದೆ. ಇದರರ್ಥ ಚೀನಾ ಕೇವಲ iran ಅನ್ನಷ್ಟೇ ಬೆಂಬಲಿಸಿದಲ್ಲದೆ Israel ಅನ್ನು ಸಹ ವಿರೋಧಿಸಿದೆ. ಹಾಗೂ ಯಾಕಿದು ದೊಡ್ಡ ವಿಷಯವಾಗಿದೆ? ಅದು ಯಾಕಂದ್ರೆ iran ಅಮೆರಿಕಾದ ವಿರೋಧಿ ದೇಶವಾಗಿದ್ದರಿಂದ ಚೀನಾ iran ಅನ್ನ ಬೆಂಬಲಿಸುತ್ತಿದೆ. ಆದರೆ ಅಚ್ಚರಿಯ ಸಂಗತಿ ಅಂದ್ರೆ ಚೀನಾದ ಎಷ್ಟು ದೊಡ್ಡ ಶತ್ರು ಅಮೆರಿಕವಾಗಿದೆ, ಅವರಿಗಿಂತಲೂ ಹೆಚ್ಚು ಅಮೆರಿಕಾದ ದೊಡ್ಡ ಶತ್ರು ರಷ್ಯಾವಂತ ಪರಿಗಣಿಸಲಾಗುತ್ತದೆ. ಅಮೆರಿಕಾದೊಂದಿಗೆ ರಷ್ಯಾದ ಹಗೆಯು ಬಹಳ ವರ್ಷಗಳಿಂದಲೂ ಇದೆ. ಆದ್ರೂ ರಷ್ಯಾ ಇನ್ನೂ iranಗೆ ಬೆಂಬಲ ಮಾಡ್ತಾ ಇಲ್ಲ. ಇದರ ವಿರುದ್ಧ ಅವರು ಎರಡು ದೇಶಗಳು ಶಾಂತಿಯನ್ನ ಕಾಪಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಚೀನಾದ ಈ ಹೇಳಿಕೆಯು ಎಲ್ಲರ ನಿರೀಕ್ಷೆಗಳನ್ನ ಮೀರಿದೆ. ಇದು ಐತಿಹಾಸಿಕವಾಗಿದೆ. ಹಾಗೂ ಐತಿಹಾಸಿಕ ಯಾಕಂದ್ರೆ ಇವತ್ತಿನವರೆಗೂ ಮಿಡಲ್ ಈಸ್ಟ್ ಅಲ್ಲಿ ಬಹಳಷ್ಟು ಕಾನ್ಫ್ಲಿಕ್ಟ್ಗಳೇನಾಗಿವೆ, ಅದರಲ್ಲಿ ಮೊದಲ ಬಾರಿಗೆ ಇದು ಹೀಗಾಗ್ತಿದೆ. ಚೀನಾ ಓಪನ್ ಆಗಿ ಒಂದು ಪಕ್ಷದ ಪರವಾಗಿರುವುದು, ಇಲ್ಲಾಂದ್ರೆ ಇವರ ಭಾರತದ ಪಾಲಿಸಿ ಆಗಿರ್ತಿತ್ತು. ಇದರಲ್ಲಿ ಇವರು ನ್ಯೂಟ್ರಲ್ ಆಗಿರ್ತಾ ಇದ್ರು. ಆದ್ರೆ ಇದೀಗ ಚೀನಾ ಆ ಪಾಲಿಸಿಯನ್ನ ಕೈಬಿಟ್ಟಿದ್ದು, ಜಗತ್ತಿನಲ್ಲಿ ಮುಂದೆ ಎಲ್ಲಾದರೂ ಎರಡು ದೇಶಗಳ ನಡುವೆ ವಿವಾದ ಉಂಟಾದಾಗ ಅಮೆರಿಕಾದ ವಿರುದ್ಧ ನಿಲ್ಲುವ ಪಾಳಯಕ್ಕೇನೆ ಚೀನಾ ಬೆಂಬಲ ನೀಡಲಿದೆ ಅನ್ನೋದನ್ನ ಹೇಳಲಾಗುತ್ತಿದೆ. ಅಂದ್ರೆ ಇದೀಗ ಚೀನಾ ಅಮೆರಿಕಕ್ಕೆ ಅಫಿಷಿಯಲ್ ಆಗಿ ನೆಕ್ಸ್ಟ್ ಸೋವಿಯತ್ ಯೂನಿಯನ್ ಆಗ್ಬಿಟ್ಟಿದೆ. ಹಾಗೂ ಅಮೆರಿಕ ಮತ್ತು ಚೀನಾ ನಡುವಿನ ಮತ್ತೊಂದು ಕೋಲ್ಡ್ ವಾರ್ ನೋಡುವುದಕ್ಕೆ ಜಗತ್ತು ಈಗ ಸಿದ್ಧವಾಗಬೇಕು. ಹಾಗೂ ಭಾರತದ ಪಾತ್ರವು ಇದರಲ್ಲಿ ಮುಖ್ಯವಾಗಿರಲಿದೆ. ಮತ್ತು ಭಾರತವು ಯಾವ ಮಾರ್ಗವನ್ನು ಅನುಸರಿಸುತ್ತದೆ ಮತ್ತು ಭಾರತವು ಯಾವ ನೀತಿಯನ್ನು ಅಳವಡಿಸಿಕೊಳ್ಳುತ್ತದೆ. ಯಾಕಂದ್ರೆ ಈಗ ಚೀನಾ iran ಪರ ನಿಂತಿದೆ, ಅದಕ್ಕಾಗಿ ನಮಗೆ Israel ಪರ ಹೋಗ್ಬೇಕು ಅನ್ನೋ ಬೇಡಿಕೆಯನ್ನ ಈಗ ಭಾರತದೊಳಗೆ ಎತ್ತಲಾಗುತ್ತಿದೆ. ಆದರೆ ಇತರೆ ಅನೇಕ ಎಕ್ಸ್ಪರ್ಟ್ ಅವರು ಹೀಗೆ ಮಾಡಬಾರ್ದು ಅನ್ನೋದನ್ನ ನಂಬ್ತಾರೆ. ಯಾಕಂದ್ರೆ iranನಲ್ಲಿ ಇನ್ನು ನಮ್ಮ ಕನ್ಸೆಷನ್ ಇದೆ, ಅದನ್ನ ನಾವು ಇನ್ನು ನಮ್ಮ ಪರವಾಗಿಸಬಹುದು, ಇನ್ನೂ ಅದು ಸಂಪೂರ್ಣವಾಗಿ ಪ್ರೋ ಚೀನಾವಾಗಿಲ್ಲ.
iran ಇನ್ನು ರಷ್ಯಾಕ್ಕೆ ತುಂಬಾ ಕ್ಲೋಸ್ ಇದೆ. ಸೊ ಅದಕ್ಕಾಗಿ ಈಗ ಇರಾನ್ಗೆ ಸಂಬಂಧಿಸಿದಂತೆ ಭಾರತದ ಧೋರಣೆ ಹೇಗಿರ್ತದೆ ಅನ್ನೋದನ್ನ ನೋಡುವುದು ಮುಖ್ಯವಾಗಿದೆ. ಆದರೆ ನೀವು ನಮಗೆ ನಿಮ್ಮ ವ್ಯೂ ಪಾಯಿಂಟ್ ಅನ್ನ ಹೇಳಿ, ಈ ಪೊಸಿಷನ್ ಅಲ್ಲಿ ನೀವು ಇದ್ರೆ ನಿಮ್ಮ ನಿಲುವು ಏನಾಗಿರ್ತಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.